ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಮಾನ್ಯರೇ, ಜಲಕ್ಷಾಮ, ನದಿಗಳ ತವರಿನಲ್ಲೇ ಜಲಕ್ಷಾಮ, ನಾಡಿಗೆ ವಕ್ಕರಿಸಿಬಿಟ್ಟಿದೆ ಭೀಕರ ಬರಗಾಲ. ಎಲ್ಲೆಲ್ಲೂ ನೀರಿಗೆ ಹಾಹಾಕಾರ, ಜಗಳ, ಸ್ಪರ್ಧೆಗಳು ನಡೆಯುತ್ತಿವೆ. ಎಂದೂ ಬತ್ತಿರದ ಕೆರೆಗಳು ಬತ್ತುತ್ತಿವೆ. ಡ್ಯಾಂಗಳಲ್ಲಿ ನೀರಿಲ್ಲ. ಮುಂದೆ ನಮಗಾಗ ಪರಿಸ್ಥಿತಿಗಳೇನು, ಎದುರಿಸುವ ಕಷ್ಟಗಳೇನು? ಹಿಂದೆಂದು ಕೇಳಿರದ, ನೋಡಿರದ, ಅನುಭವಿಸಿರದ ಭೀಕರ ಬರಗಾಲದ ಕುತೂಹಲಕಾರಿ ಸಂಗತಿಗಳನ್ನು ನಾವಿಲ್ಲಿ ತಿಳ್ಕೊಂಬರೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ, ಹಾಗೆ ಬೆಲ್ ಬಾರಿಸಿ ಲೈಕ್ ಕೊಡಿ, ಅದನ್ನು ಮರಿಬೇಡಿ. ಬತ್ತುತ್ತಿವೆ ನದಿ ತೊರೆಗಳು, ತೆರೆಮರೆಗೆ ಸರಿಯುತ್ತಿವೆ ನೀರಿನ ತೋಡುಗಳು, ಕುಸಿಯುತ್ತಿದೆ ಅಂತರ್ಜಲದ ಮಟ್ಟ. ಜೀವನದಿ ಕಾವೇರಿ, ಲಕ್ಷ್ಮಣತೀರ್ಥ, ಪಯಸ್ವಿನಿ ಹೀಗೆ ಸಾಲು ಸಾಲು ನದಿ ಉಪನದಿಗಳ ತವರು ಎನಿಸಿಕೊಂಡ ಕೊಡಗು ಜಿಲ್ಲೆಗಳಲ್ಲೇ ಜಲಕ್ಷಾಮದ ಪರಿಸ್ಥಿತಿಯನ್ನ ಎದುರಿಸುತ್ತಿದ್ದೇವೆ. ಹಿಂದೆ ಬಿರು ಬೇಸಿಗೆ ಎಷ್ಟೇ ಕಾಡಿದರೂ ಈ ಪರಿ ನೀರಿನ ಕೊರತೆಯಾಗಿರಲಿಲ್ಲ ಎಂದು ಹೇಳುತ್ತಾರೆ ಹಿರಿಯರು. ಆದರೆ ಈ ವರ್ಷ ಮಳೆ ಬಾರದ ಕಾರಣಕ್ಕೆ ನದಿ, ತೊರೆ, ಕೆರೆಗಳು ಮಾತ್ರವಲ್ಲದೆ ಅಂತರ್ಜಲವು ಬರಿದಾಗುತ್ತಿದೆ. ಬತ್ತುತ್ತಿರುವ ಕೊಳವೆ ಬಾವಿಗಳ ಸಂಖ್ಯೆ ದಿನೇ ದಿನೇ ಹೆಚ್ಚುತ್ತಿದೆ. ಫಸಲನ್ನ ಪಡೆಯೋದಿರಲಿ, ಕನಿಷ್ಠ ತೋಟದಲ್ಲಿರುವ ಗಿಡಗಳನ್ನ ಉಳಿಸಿಕೊಳ್ಳಲು ಕೊಳವೆ ಬಾವಿಗಳನ್ನ ಯಥೇಚ್ಛವಾಗಿ ಕೊರೆಯುವ ಸ್ಥಿತಿ ಎದುರಾಗಿದೆ. ಮೊದಲೆಲ್ಲ ಮುನ್ನೂರು ಅಡಿಗೆ ಸಿಗುತ್ತಿದ್ದ ನೀರು ಈಗ ಒಂಬೈನೂರು ಅಡಿ ಕೊರೆದರೂ ಸಿಗದ ಹಾಗೆ ಆಗಿದೆ. ಇನ್ನು ಬೋರ್ವೆಲ್ ಲಾರಿಗಳಿಗೆ ಬೇಡಿಕೆ ಜಾಸ್ತಿಯಾಗಿದ್ದು ಲಾರಿಗಾಗಿ ತಿಂಗಳುಗಟ್ಟಲೆ ಕಾಯುವ ಪರಿಸ್ಥಿತಿ ಬಂದಿದೆ. ಬೋರ್ವೆಲ್ ಪಾಯಿಂಟ್ ಮಾಡುವವರಿಗೆ ಕೇಳಿದಷ್ಟು ಹಣ ಕೊಡುತ್ತಿದ್ದಾರೆ. ಬೋರ್ವೆಲ್ ಲಾರಿಗಳು ಸಹ ಶುಲ್ಕವನ್ನ ಹೆಚ್ಚಿಸಿವೆ. ಈ ವರ್ಷ ಮಾರ್ಚ್ ಮಧ್ಯಭಾಗ ಕಳೆದರೂ ಮಾವಿನ ಫಸಲು ಕೂಡ ಶುರುವಾಗಿಲ್ಲ. ಹೂಗಳಲ್ಲಿ ಅರಳು ಕಚ್ಚದೆ ಯಥೇಚ್ಛವಾಗಿ ಉದುರುತ್ತಿವೆ. ಕೃಷಿ ಭೂಮಿಗಳು ಕೂಡ ಒಣಗುತ್ತಿವೆ. ಏರುತ್ತಿರುವ ಕೃಷಿ ಉತ್ಪಾದನಾ ವೆಚ್ಚ, ಆಳುಗಳ ಕೊರತೆ, ಹವಾಮಾನ ವೈಪರೀತ್ಯ ಮತ್ತಿತರ ಕಾರಣಗಳಿಂದ ಭತ್ತದ ಕೃಷಿಕರ ಸಂಖ್ಯೆ ದಿನದಿಂದ ದಿನಕ್ಕೆ ಇಳಿಮುಖವಾಗುತ್ತಿದೆ. ಇದರಿಂದ ಆಹಾರದ ಕೊರತೆಯೂ ಉಂಟಾಗಲಿದೆ. ಈಗ ಮೂರರಿಂದ ನಾಲ್ಕು ದಿನಗಳಿಗೊಮ್ಮೆ ಕುಡಿಯುವ ನೀರಿನ ಸರಬರಾಜು ಮಾಡುವ ಸ್ಥಿತಿ ಒದಗಿದೆ. ಎಂದೂ ಬತ್ತಿರದ ಕೆರೆಗಳು ಕೂಡ ಬತ್ತಿ ಹೋಗುತ್ತಿವೆ. ಇನ್ನ ಕಾಡು ಪ್ರಾಣಿಗಳು ಸಹ ಕುಡಿಯುವ ನೀರಿಗಾಗಿ ಅಲೆದಾಡುತ್ತಿವೆ. ನಗರಗಳ ಕಡೆ ವಲಸೆ ಬರಲು ಶುರು ಮಾಡಿವೆ. ಅನಾವಶ್ಯಕವಾಗಿ ಹರಿಯುವ ನೀರನ್ನ ಭೂಮಿಗೆ ಇಂಗಿಸುವ ಕೆಲಸ ಮಾಡದೇ ಇರುವುದು, ಹಾಗೆ ಅವಶ್ಯಕತೆಗೂ ಮೀರಿ ಅಂತರ್ಜಲ ಹೊರತೆಗೆದು ದುರ್ಬಳಕೆ ಮಾಡುವುದು ಕೂಡ ದಿನದಿಂದ ದಿನಕ್ಕೆ ಹೆಚ್ಚುತ್ತಿದೆ. ಬಿಸಿಲು ಹೀಗೆ ಮುಂದುವರೆದರೆ ಅಂತರ್ಜಲದ ಮಟ್ಟವು ಪಾತಾಳ ಕಚ್ಚಬಹುದು ಎಂದು ಜಲಸಂಪನ್ಮೂಲ ಇಲಾಖೆ ವರದಿ ನೀಡಿದೆ. ಬಯಲು ಸೀಮೆ ಇರಲಿ, ನದಿಗಳ ತವರುಗಳಲ್ಲೇ ನೀರಿಗೆ ಹಾಹಾಕಾರ ಶುರುವಾಗಿದೆ. ದಿನದಿಂದ ದಿನಕ್ಕೆ ಬೋರ್ವೆಲ್ ಪ್ರಮಾಣ ಹೆಚ್ಚಾಗುತ್ತಿದೆ. ಬೇರೆ ರಾಜ್ಯಗಳಿಂದ ಹೊಸ ಹೊಸ ಬೋರ್ವೆಲ್ ಲಾರಿಗಳು ಯಥೇಚ್ಛವಾಗಿ ಬರುತ್ತಿವೆ. ಪ್ರತಿದಿನವೂ ಸಾವಿರಾರು ಅಡಿಗಳಷ್ಟು ಬೋರ್ವೆಲ್ ಕೊರೆಯುತ್ತಿವೆ. ಹೆಚ್ಚಿದ ವಾಹನಗಳ ಸಂಖ್ಯೆ ಹಾಗೂ ಕೈಗಾರಿಕೆ ಘಟಕಗಳಿಂದ ದಿನದಿಂದ ದಿನಕ್ಕೆ ತಾಪಮಾನ ಏರಿಕೆಯಾಗುತ್ತಿದೆ. ನಗರ ಪ್ರದೇಶಗಳಲ್ಲಿ ಕೆರೆಗಳನ್ನು ಮುಚ್ಚಿ ಮನೆಗಳನ್ನ ಇನ್ನಿತರೆ ಬೇಡದ ತಾಣಗಳನ್ನು ಸೃಷ್ಟಿಸುವುದು ನೀರಿನ ಮೂಲಗಳಿಗೆ ಪೆಟ್ಟು ಕೊಟ್ಟಂತೆ. ಈಗಾಗಲೇ ನಗರ ಪ್ರದೇಶಗಳಿಂದ ಕೆಲ ಜನರು ತೊರೆಯುತ್ತಿದ್ದಾರೆ. ಸರ್ಕಾರಗಳು ನಿದ್ರಿಸುತ್ತಿವೆ. ಬರಗಾಲ ಬಂದು ಏಳು ತಿಂಗಳಾದರೂ ರೈತರಿಗೆ ಪರಿಹಾರವಿಲ್ಲ.
ಬರಗಾಲ ಎಂದು ಘೋಷಣೆಯೂ ಮಾಡಿಲ್ಲ. ಕಾವೇರಿ ತಮಿಳುನಾಡಿನ ಪಾಲಾಗುತ್ತಿದ್ದಾಳೆ. ಇದೇ ಮುಂದುವರೆದರೆ ಬೆಂಗಳೂರು ಇರಲಿ, ಮೈಸೂರಿಗೂ ನೀರಿನ ಅಭಾವವಾಗುವುದರಲ್ಲಿ ಅನುಮಾನವೇ ಇಲ್ಲ. ಈ ಬಾರಿ ಹಿಂಗಾರು ಮುಂಗಾರು ಕೈಕೊಟ್ಟ ಕಾರಣ ರೈತರಲ್ಲಿ ಆತಂಕ ಹೆಚ್ಚಿಸಿದೆ. ಕೃಷಿ ಉತ್ಪಾದನೆಯಲ್ಲಿ ಇಳಿಮುಖವಾಗಿದೆ. ಪಶುಗಳಿಗೆ ಮೇವುಗಳಿರದೆ ಹಾಲಿನ ಉತ್ಪಾದನೆಯು ಇಳಿಮುಖವಾಗಿದೆ. ಕೈಗಾರಿಕೋದ್ಯಮಕ್ಕೂ ನೀರಿನ ಅಭಾವ ಉಂಟಾಗಿದ್ದು ಕೈಗಾರಿಕೆಗಳು ಉತ್ಪಾದನೆಗಿರಲಿ ಕುಡಿಯುವ ನೀರಿಗೆ ಒದ್ದಾಡುತ್ತಿವೆ. ಅಭಿವೃದ್ಧಿಯ ನೆಪದಲ್ಲಿ ಅನ್ನ ನೀಡುವ ಭೂಮಿ ನಾಶವಾಗಿ ಕೈಗಾರಿಕೆಗಳು, ದೊಡ್ಡ ದೊಡ್ಡ ಉದ್ದಿಮೆಗಳು ಎದ್ದು ನಿಂತಿವೆ. ಸಮಾಜದಲ್ಲಿ ರೈತನಿಗೆ ಬೆಲೆ ಇಲ್ಲದಿರುವುದು ಕೂಡ ಈ ಪರಿಸ್ಥಿತಿಗೆ ಕಾರಣವಾಗಿದೆ. ರೈತನಿಗೆ ರೈತೋತ್ಪಾದನೆಗೆ ಬೆಲೆ ಇಲ್ಲದ ಕಾರಣದಿಂದ ರೈತ ಕೃಷಿ ಭೂಮಿಯಲ್ಲಿ ಉದ್ದಿಮೆ ಶುರು ಮಾಡಿದ್ದಾನೆ, ಇಲ್ಲ ಭೂಮಿಯನ್ನ ಮಾರಿ ನಗರಗಳಿಗೆ ವಲಸೆ ಹೋಗುತ್ತಿದ್ದಾನೆ. ಲಕ್ಷಾಂತರ ಮರಗಳ ಮಾರಣ ಹೋಮವೂ ಕೂಡ ಬರಗಾಲವನ್ನ ತಂದು ಒಡ್ಡಿದೆ. ಇದು ಹೀಗೆ ಮುಂದುವರೆದರೆ ಕೆಲವೇ ತಿಂಗಳುಗಳಲ್ಲಿ ಕುಡಿಯಲು ಸಹ ನೀರು ಇಲ್ಲವಾಗುವುದರಲ್ಲಿ ಸಂದೇಹವೇ ಇಲ್ಲ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.